ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಆಲ್ ತಮ್ಮ ಮೇಲೆ ನೋಡಿದಾಗೆ ಏನೋ ವಿಚಾರ ಹೇಳಕ್ಕೆ ಬಂದಿದ್ದಾಳೆ ಶ್ವೇತಾ ಅಂದ್ಕೊಂಡಿರ್ಬೋದು. ಹೌದು, ನಮ್ಮ ಜೀವನದಲ್ಲಿ ದಿನನಿತ್ಯ ಜೀವನದಲ್ಲಿ ನಡೆಯುವಂತಹ ಒಂದು ಕೆಲವೊಂದು ಏನು ಹೇಳ್ತಾರೆ ಪಾರ್ಟ್ಸ್ನಗಳನ್ನ ನಾನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸಮ್ ಪ್ರತಿಯೊಬ್ಬರು ಲೈಫಲ್ಲೂ ಕೂಡ ಈ ಮಿಸ್ಟೇಕ್ ನಾವು ಮಾಡೇ ಮಾಡಿರ್ತೀವಿ. ನನ್ನ ಲೈಫಲ್ಲಿ ಕೂಡ ನಾನು ತುಂಬಾ ಅದರಿಂದ ಸಫರ್ ಆಗಿದ್ದೀನಿ. ಆದರೂ ಕೂಡ ಮತ್ತೆ ಮತ್ತೆ ಅದೇ ಮಿಸ್ಟೇಕ್ ಮಾಡ್ತಾನೆ ಇರ್ತೀನಿ. ಸೊ ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ. ಸೊ ಇನ್ಮೇಲೆ ನಾನು ಅಂದ್ಕೊಂಡಿದ್ದೀನಿ, ಸೊ ಯಾವುದೇ ಒಂದು ಒಂದು ಡಿಸಿಷನ್ ಆಗಲಿ, ಒಂದು ಏನೇ ಆಗಲಿ ಯೋಚನೆ ಮಾಡಿ ಈ ನಿರ್ಧಾರ ತೊಗೋಬೇಕು ಅಂತ. ಯಾಕೆ ಅಂದರೆ ಇದರಿಂದ ತುಂಬಾ ಪಾಠ ಕಲ್ ಕಲ್ತಿದ್ದೀನಿ ನಾನು. ಲೈಫು ತುಂಬಾ ಪ್ರತಿಯೊಬ್ಬರಿಗೂ ತುಂಬಾ ಪಾಠ ಕಲಿಸುತ್ತೆ ಅಂತ ಹೇಳ್ಬೋದು. ಬಟ್ ನಾನು ನನಗೆ ತಿಳಿದ ಮಟ್ಟಿಗೆ ಒಂದು ಇಷ್ಟು ದಿನದ ಹೇಗೋ ಆಗೋಯಿತು. ಬಟ್ ಇನ್ಮೇಲಾದರೂ ನಾನು ನ ಒಂದು ಪಾಠ ಕಲಿಬೇಕು ಕಲಿಬೇಕು ಅಂತ ಇವತ್ತಿನವರೆಗೂ ನನಗೆ ಅನಿಸಿರಲಿಲ್ಲ. ಬಟ್ ಕೆಲವೊಂದು ಘಟನೆಗಳಿಂದ ಕಲೀಲೇಬೇಕು ಅನ್ನೋ ಒಂದು ಡಿಸಿಷನ್ನಿಗೆ ಬಂದಿದ್ದೀನಿ. ಹಾಗಾಗಿ ಸ್ವಲ್ಪ ಮೈಂಡ್ ಕೂಡ ಡಿಸ್ಟರ್ಬೆನ್ಸ್ ಅನ್ನಿಸ್ತಾ ಇದೆ. ವಿಡಿಯೋ ಕೂಡ ಸರಿ ಮಾಡೋಕ್ಕೆ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನೋಡಿರ್ಬೋದು, ಮೊದಲೆಲ್ಲ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದಾಗಿರ್ಬೋದು, ಒಂದು ಲೈವ್ ಮಾಡೋದಾಗಿರ್ಬೋದು, ಶಾರ್ಟ್ಸ್ ಮಾಡೋದಾಗಿರ್ಬೋದು, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಕೊಡ್ತಾಯಿದ್ದೆ. ಸೊ ಈ ಒಂದು ಮಿಸ್ಟೇಕಿಂದ ಅದು ನನ್ನ ಮೆಂಟಲಿ ಒಂಥರ ಬೇಜಾರಾಗಿದೆ ಅಂತ ಹೇಳ್ಬೋದು. ಬಟ್ ಬೇಜಾರಾಗಿದೆ ಅಂತ ಕೊರಗೋದ್ಕಿನ್ನ ಬಟ್ ಪಾಠ ಕಲಿತೆ ಅಂತ ನಾನು ಅಂದ್ಕೊಂಡು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ವಿಷಯ ಏನಿಲ್ಲ, ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ಯಾವುದು ಕೂಡ ಅರ್ಥ ಆಗಲ್ಲ ವಿಚಾರ. ಸ್ವಲ್ಪ ಏನಾದರೂ ಸ್ಕಿಪ್ ಆಯಿತು ಅಂದರೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ಸಾಧ್ಯತೆಗಳಿದೆ. ಓಕೆ, ಬನ್ನಿ ವಿಚಾರಕ್ಕೆ ಬರೋಣ. ಈಗ ನಾವು ಜೀವನ ಅಂದಮೇಲೆ, ನಾವು ಒಂದು ಮನುಷ್ಯರಾಗಿ ಹುಟ್ಟಿದ್ವಿ ಅಂತ ಅಂದಮೇಲೆ, ಹುಟ್ಟಿದ್ದೀವಿ, ಜೀವನ ಮಾಡ್ತಿದ್ದೀವಿ ಅಂದಮೇಲೆ ಪ್ರತಿಯೊಬ್ಬರಿಗೂ ಎಲ್ರಿಗೂ ಅವಶ್ಯಕತೆ ಎಲ್ರದ್ದು ಇದ್ದೇ ಇರುತ್ತೆ. ಬಟ್ ಪ್ರಪಂಚದಲ್ಲಿ ಎಲ್ಲರ ಅವಶ್ಯಕತೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಅಕ್ಕಪಕ್ಕ ಆಗಿರ್ಬೋದು, ಸಂಬಂಧ ರಿಲೇಟಿವ್ಸಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು, ಯಾವುದೇ ಒಂದು ಈ ಯೂಟ್ಯೂಬ್ ಅಂತ ಬಂದಮೇಲೆ ಯೂಟ್ಯೂಬಲ್ಲೇ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಎಲ್ರಿಗೂ ಅವಶ್ಯಕತೆ ಎಲ್ರದ್ದು ಇದ್ದೇ ಇರುತ್ತೆ. ಅವಶ್ಯಕತೆ ಅನ್ನೋಕ್ಕಿಂತ ಇದ್ದೇ ಇರುತ್ತೆ ಅಂತ ಏನಿಲ್ಲ. ಬಟ್ ಒಂದು ಮಾತು ಎಲ್ಲರೂ ಎಲ್ಲರಿಗೂ ಗೊತ್ತಿರಲ್ಲ, ಏನೋ ಒಂದು ಸಮ್ ಟೈಮ್ ನಂಬಿಕೆ. ನಾನು ಈ ವಿಚಾರ ಕೇಳೋದಾದರೆ, ನಾವು ಯಾರೋ ಒಬ್ಬ ವ್ಯಕ್ತಿ ರಿಲೇಟಿವ್ ಆಗಿರ್ಬೋದು, ಯಾರೇ ಹೇಳಿದಾಗೆ ಒಬ್ಬರು ವ್ಯಕ್ತಿನ ನಾವು ನಂಬ್ತಿದ್ದೀವಿ ಅಂತ ಹೇಳಿದರೆ ಅದು ನಮ್ಮ ತಪ್ಪಲ್ಲ. ಆ ನಂಬಿಕೆನ ಉಳಿಸ್ಕೊಂಡಿಲ್ಲ ಅಂತ ಹೇಳಿದರೆ ಆ ವ್ಯಕ್ತಿದೇ ತಪ್ಪಾಗುತ್ತೆ. ಹಾಗಾಗಿ ಹೇಳ್ತೀನಿ, ನನ್ನ ಫಸ್ಟ್ ಆಫ್ ಆಲ್ ಅದು ನನ್ನ ಮಿಸ್ಟೇಕು, ನಾನು ಬೆಳೆದು ಬಂದಿರೋ ಗುಣನೋ ಗೊತ್ತಿಲ್ಲ.
ತುಂಬಾ ಬೇಗ ನಂಬಿಬಿಡ್ತೀನಿ. ಪ್ರತಿ ಯಾರಾದರೂ ನನಗೆ ಪರಿಚಯ ಆದರು ಅಂತ ಹೇಳಿದರೆ, ಸೊ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ರಿಲೇಟಿವಲ್ಲಾಗಿರ್ಬೋದು, ತುಂಬಾ ಬೇಗ ನಂಬ್ತೀನಿ. ಅದೇ ನನ್ನ ಜೀವನಕ್ಕೆ ತುಂಬ ತಪ್ಪು ಅಂತ ಇತ್ತೀಚೆಗೆ ಗೊತ್ತಾಗ್ತಿದೆ. ಮೊದಲೆಲ್ಲ ಅನ್ಕೋತಾ ಇದ್ದೆ, ಸೊ ನಾನು ಒಂದು ಸ್ಕೂಲ್ ಡೇಸಲ್ಲಾಗಿರ್ಬೋದು, ನಂಬಬೇಕಾದ್ರೆ ಎಲ್ಲರೂ ನಮ್ಮೋರು ಎಲ್ಲರೂ ನಂಬೋರು ಅನ್ನೋ ಒಂದು ಭಾವನೆಯಿಂದ ನಂಬಿಬಿಡ್ತೀನಿ. ಅದು ಒಂದು ಮಿಸ್ಟೇಕ್ ಆಗಿರ್ಬೋದು, ಅವ್ರು ಹೇಳೋ ಸುಳ್ಳುಗಳಿಂದ ಆಗಿರ್ಬೋದು. ಈಗ ನಂಬಿಕೆ ಮಾಡಿ ಮೋಸ ಮಾಡೋರ್ದು ಅಭ್ಯಾಸಗಳು ಹೆಂಗಿರುತ್ತೆ ಗೊತ್ತಾ? ಅವರು ಎಸ್ಪೆಷಲಿ ಅವರು ಲೈಫಲ್ಲಿ ತುಂಬಾ ಈ ರೀತಿ ಸುಳ್ಳು ಹೇಳಿ ನಂಬಿಸಿ ಅವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಹಾಗಾಗಿ ಅವ್ರನ್ನ ಯಾರನ್ನು ಯಾವ ರೀತಿ ನಂಬಿಸ್ಬೇಕು, ಯಾರ ಜೊತೆ ಹೇಗಿರಬೇಕು, ಯಾರ ಹತ್ರ ಹೇಗೆ ಸುಳ್ಳು ಹೇಳಬೇಕು, ಅವರಿಗೆ ಅವಶ್ಯಕತೆ ಯಾರ್ದಿರುತ್ತೋ ಅವ್ರ ಹತ್ರ ಯಾವ ಸುಳ್ಳಾದರೂ ಹೇಳ್ತಾರೆ, ಯಾವ ರೀತಿ ಆದರೂ ನಂಬಿಸ್ತಾರೆ ಅಲ್ವಾ? ಆ ರೀತಿ ಎಲ್ಲ ನಂಬಿಸೇ ನಂಬಿಸ್ತಾರೆ. ಇನ್ನು ಫಾರ್ ಎಕ್ಸಾಂಪಲ್ ನಾನು ರಿಲೇಟಿವ್ ಆಗಿ ಹೇಳಬೇಕು ಅಂದರೆ, ಕೆಲವೊಬ್ಬರು ರಿಲೇಟಿವ್, ಎಲ್ಲರನ್ನೂ ತೊಗೊಳಲ್ಲ, ನಮ್ಮಿಂದ ಏನಾದರೂ ಒಂದು ಉಪಯೋಗ ಅವ್ರಿಗೆ ಆಗ್ತಾ ಇದೆ ಅಂತ ಹೇಳಿದಾಗ ಸಮ್ಟೈಮ್ ತುಂಬಾ ದೂರ ಇರ್ತಾರೆ. ಅವರಿಗೂ ಇವ್ರು ನಮಗೂ ಪರಿಚಯನೇ ಇಲ್ಲ ಅನ್ನೋ ಥರ ಇರ್ತಾರೆ. ಬಟ್ ಸಂಬಂಧಗಳಲ್ಲಿ ಹತ್ರನೇ ಇರ್ಬೋದು, ಆದರೆ ದೂರದ ಸಂಬಂಧಗಳ ರೀತಿ ವರ್ತನೆ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ನಮ್ಮಿಂದ ಏನಾದರೂ ಅವಶ್ಯಕತೆ, ನಮಗಿಂದ ಏನೋ ಬೇಕು, ನಮ್ಮಿಂದ ಏನೋ ಕೆಲಸ ಆಗಬೇಕು, ನಮ್ಮಿಂದ ಏನೋ ಒಂದು ಎಲ್ಪ್ ಆಗಬೇಕು, ಸೊ ಏನಾದರೂ ಆಗಿರ್ಬೋದು. ಆವಾಗ ಸ್ವಲ್ಪ ದಿನದಿಂದ ಚೆನ್ನಾಗಿ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಚೆನ್ನಾಗಿರ್ತಾರೆ, ಬರ್ತಾರೆ, ಹೋಗ್ತಾರೆ. ಏನೋ ಬಿಡಪ್ಪ, ನನ್ನ ಒಂದು ಅಭ್ಯಾಸ ಏನೋ ಮೊದಲಿಂದ ಆಗಿರಲಿಲ್ಲ, ಏನೋ ಬಿಡು ಅತ್ಲಾಗ ಚೆನ್ನಾಗಾದ್ವಲ್ಲ, ಬಿಟ್ಟೋಗಿದ್ದಲ್ಲಲ್ಲ ಸಂಬಂಧ, ಕೊನೆವರೆಗೂ ಇರೋದಲ್ಲ ಸಂಬಂಧ ಅಂತ ಹೇಳಿ ನಂಬಿಬಿಡೋದು ಒಂದು ಗುಣ. ಆದರೆ ಅವರ ಯೋಗ್ಯತೆನ ಅವರು ತುಂಬ ದಿನ ಉಳಿಸ್ಕೊಳಲ್ಲ. ಅಂದರೆ ಅವ್ರಿಗೆ ಅವ್ರದ್ದು ಕೆಲಸ ಮುಗ್ಬಿಡುತ್ತೆ. ಒಂದು ಏನೋ ಒಂದು ಹೋಗೋ ವಿ ಎಲ್ಲಿಗೋ ಹೋಗೋ ವಿಚಾರ ಆಗಿರ್ಬೋದು, ಏನೋ ತಂದ್ಕೊಡೋ ವಿಚಾರ ಆಗಿರ್ಬೋದು, ಏನೋ ಕೊಡಿಸೋ ವಿಚಾರ ಆಗಿರ್ಬೋದು, ಏನೋ ಆಗಿರ್ಬೋದು. ಸೊ ಅವರಿಗೆ ಅಷ್ಟೊತ್ತಿಗೆ ಅವ್ರದ್ದು ಆಲ್ಮೋಸ್ಟಲ್ಲಿ ಒಂದು ಸ್ವಲ್ಪ ದಿನದೊಳಗೆ ಅವ್ರದ್ದು ಅವಶ್ಯಕತೆ ಕೂಡ ಮುಗಿದೋಗಿರುತ್ತೆ. ಆವಾಗ ಇಲ್ಲಿಲ್ಲದ ಸಲ್ಲದ ಕಾರಣಗಳನ್ನು ಹೇಳ್ತಾ, ನಮ್ಮ ಮೇಲೆ ಇಲ್ಲದ ಅಪವಾದನೆಗಳನ್ನು ಹೇಳ್ಕೋತಾ ಅವರು ಅವರು ಒಳ್ಳೆಯವರಾಗೋಕ್ಕೆ ಏನಾದರೂ ಸುಳ್ಳು ಹೇಳೋಕೆ ರೆಡಿ ಇರ್ತಾರೆ ಜನಗಳು. ಹಾಗೆ ತುಂಬಾ ಕೂಡ ಮಾಡ್ತಾರೆ, ಮಾಡಿದ್ದಾರೆ ಕೂಡ. ಸೊ ಫೈನಲಿ ಅವರು ದೂರ ಆಗ್ತಾರೆ. ಸೊ ಅದಕ್ಕೇನು ಚಿಂತೆ ಇಲ್ಲ, ಅವ್ರವ್ರ ಯೋಗ್ಯತೆ ಅವ್ರು ತೋರಿಸ್ಕೋತಾರೆ ಅಷ್ಟೆ. ಸೊ ಅದಾದಮೇಲೆ ಇದೆ ಅಲ್ವಾ, ಅದಾದಮೇಲೆ ಇದೆ ಅಲ್ವಾ, ಸೊ ಅವ್ರಿಗೆ ಅವಶ್ಯಕತೆ ಇತ್ತು, ಮಾತಾಡಿಸಿದ್ರು, ಅದರಿಂದ ಅವ್ರಿಗೆ ಬೆನಿಫಿಟ್ ಆಯಿತು, ಆಯಿತು, ಓಕೆ, ಮುಗೀತು. ಬಟ್ ಅದಾದಮೇಲೆ ಯಾರೋ ಕೇಳ್ತಾರೆ, ನೀವು ಚೆನ್ನಾಗಿದ್ರಲ್ವ, ಹಾಗೆ ಹೀಗೆ ಅಂತೇಳಿ. ಅದಾದಮೇಲೆ ಏನು ಮಾಡ್ತಾರೆ, ಸೊ ಅವ್ರು ನನಗೆ ಆಗ ಮಾಡಿದರು, ನನಗೆ ಈಗ ಮಾಡಿದರು, ನಾನು ಅವ್ರಿಗೆ ಈಗ ಮಾಡಿ ಎಲ್ಪ್ ಮಾಡಿದೆ, ಆಗ ಎಲ್ಪ್ ಮಾಡಿದೆ, ನಾನು ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೆ, ನಾನು ಇವ್ರನ್ನ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೆ, ಅದನ್ನು ತಂದು ಕೊಡ್ತಾಯಿದ್ದೆ, ಇದನ್ನು ತಂದು ಕೊಡ್ತಾಯಿದ್ದೆ, ನಾನು ಆಗ ಅಂದ್ಕೊಂಡಿದ್ದೆ, ಈಗ ಇಟ್ಕೋಬೇಕು. ಅಯ್ಯೋ ಅವ್ರ ಡ್ರಾಮಾಗಳು ನೋಡೋಕ್ಕಾಗಲ್ಲ.
ಆ ರೀತಿ ಒಟ್ಟು ಅವ್ರಿಗೆ ಗೊತ್ತಿರುತ್ತೆ ಜನರ ಹತ್ರ ಹೇಗೆ ಸುಳ್ಳು ಹೇಳಬೇಕು, ಅವ್ರನ್ನ ನಮ್ಮನ್ನು ಹೇಗೆ ಕೆಟ್ಟವ್ರು ಮಾಡಬೇಕು, ಅವರನ್ನು ಹೇಗೆ ಒಳ್ಳೆಯವ್ರ ಥರ ಪ್ರತಿಬಿಂಬಿಸ್ಕೋಬೇಕು ಅನ್ನೋದು ಕೂಡ ಅವರಿಗೆ ಮೊದಲನೇದಾಗಿ ಗೊತ್ತಿರ್ತಾರೆ. ಹಾಗಾಗಿ ನಾವು ಜೀವನದಲ್ಲಿ ಕಲಿಬೇಕು. ಸಮ್ಟೈಮ್ ನಾನು ಫ್ರೆಂಡ್ ವಿಚಾರದಲ್ಲೇ ಆಗಿರ್ಬೋದು, ತುಂಬಾ ಬೇಗ ನಂಬ್ತೀನಿ. ಅದರಿಂದ ನಮ್ಮ ಹಸ್ಬೆಂಡ್ ಕಡೆಯಿಂದನೂ ಬೈಸ್ಕೊತಾ ಇರ್ತೀನಿ. ನನ್ನ ಫ್ರೆಂಡ್ ಸರ್ಕಲ್ ಕೆಲವೊಬ್ಬರು ನನ್ನದೇ ಆದಂತಹ ಒಂದು ಸಂಬಂಧನ ಉಳಿಸ್ಕೊಂಡಿರೋಂಥ ಫ್ರೆಂಡ್ಸ್ ಇದ್ದಾರೆ, ಅವ್ರ ಕಡೆಯಿಂದನೂ ತುಂಬಾ ಬೈಸ್ಕೊತಾ ಇರ್ತೀನಿ. ಇದು ಇದು ನಿನಗೆ ಅವಶ್ಯಕತೆ ಇತ್ತಾ, ನಿನಗೆ ಮೊದಲೇ ಹೇಳಿದ್ದೆ ಏನಕ್ಕೆ ಅಂತೇಳಿ. ಅದಾದಮೇಲೆ ಪಡೋಂಥ ನೋವಿದೆ ಅಲ್ವಾ. ಸೊ ನಾವು ತಪ್ಪೇ ತಪ್ಪು ಮಾಡಿದರೆ ಏನಾದರೂ ಒಬ್ಬರಿಂದ ಅನ್ಸ್ಕೊಂಡ್ರೆ ಏನು ಅನಿಸಲ್ಲ, ತಪ್ಪೇ ಮಾಡ್ದೇ ಒಬ್ಬರು ನಮಗೆ ಏನೋ ಅಂತಿದ್ದಾರೆ ಅಂದರೆ ತುಂಬಾ ಬೇಜಾರಾಗೋದು, ಅದು ಸಹಜ. ಹಾಗಾಗಿ ಆ ಟೈಮಲ್ಲಿ ತುಂಬ ಬೇಜಾರಾಗುತ್ತೆ. ಬೇಜಾರಾಗೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಅದನ್ನು ಅಲ್ಲಿಗೆ ಬಿಡಬೇಕು, ಮುಂದೆ ನಮ್ದು ಆಗೋದು ನೋಡಬೇಕು. ಅವರೇನು ಬಂದು ನಮ್ಮನ್ನು ಲೈಫ್ ಉದ್ಧಾರ ಮಾಡಬೇಕಾಗಿಲ್ಲ, ಯಾರಿಂದ ಯಾರೂ ಇಲ್ಲ, ಓಕೆನಾ. ಅದಾದಮೇಲೆ ಕೆಲವೊಬ್ಬರು ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಫ್ರೆಂಡ್ಸಲ್ಲೇ ಆಗಿರ್ಬೋದು, ಜಾಸ್ತಿ ನನ್ನ ರಿಲೇಟಿವ್ ಹತ್ರ ಕನೆಕ್ಷನ್ ನನಗಿನ್ನ ಫ್ರೆಂಡ್ಸ್ ಜೊತೆ ಕನೆಕ್ಟ್ ಇಟ್ಕೊಂಡಿರ್ತೀನಿ. ಸೊ ಅವರಿಗೆ ನಾನು ಕೆಲವೊಬ್ಬರಿಗೆ ಅವರು ಬೇಡ, ಇದು ಚೆನ್ನಾಗಿಲ್ಲ, ನನಗೆ ತಿಳಿದಿದ್ದು ಹೇಳಿರ್ತೀನಿ. ಬಟ್ ಅವ್ರು ಅದರಿಂದ ಏನೋ ಮೋಸ ಹೋಗಿರ್ತಾರೆ. ಬಟ್ ಆ ಮೋಸ ಅವ್ರಿಗೆ ಕಣ್ಣು ಕಾಣಿಸ್ತಾ ಇರಲ್ಲ. ನಮ್ಮಿಂದ ಏನೋ ಒಂದು ನಮ್ಮಿಂದನೇ ಆಯ್ತೇನೋ ಅನ್ನೋದಕ್ಕೆ ಅವ್ರ ಇಂಟೆನ್ಷನ್ನೇ ಬೇರೆ ಆಗಿರುತ್ತೆ, ನಮ್ಮನ್ನು ಐಡೆಂಟಿಫೈ ಮಾಡ್ತಾರೆ. ಹಾಗಾಗಿ ನಾ ಪ್ರತಿಯೊಬ್ಬರೂ ಅಷ್ಟೇ ನಂಬಿ, ಅದೇನೋ ಅಂತಾರಲ್ಲ, ನಂಬಿಕೆ ಇರಬೇಕು, ಪ್ರತಿಯೊಬ್ಬರ ಮೇಲೂ ನಂಬಬೇಕು. ಬಟ್ ಒಂದು ಅದಕ್ಕೆ ಆದಂಥ ತಕ್ಕನಾದಂತಹ ವ್ಯಕ್ತಿಗಳನ್ನ ವೇ ಆಯ್ಕೆ ಮಾಡ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಅಂದರೆ ಎಲ್ಲರೂ ಕಣ್ಣು ಮುಚ್ಕೊಂಡು ನಂಬಕ್ಕೆ ಹೋಗ್ಬೇಡಿ. ಇವಾಗಿನ ಪ್ರಪಂಚ ಹೆಂಗಿದೆ ಅನ್ಪ ಅಂದರೆ ಅವ್ರವ್ರ ಅವಶ್ಯಕತೆಗೆ ತಕ್ಕಂಗೆ ಅವರನ್ನು ಉಪಯೋಗಿಸ್ಕೊಳೋದು, ಅವರನ್ನು ಮಾತಾಡ್ಸೋದಾಗಿರ್ಬೋದು, ಅವ್ರ ಜೊತೆ ಒಡನಾಟ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು ಇಟ್ಕೋತಾರೆ. ಇದರಿಂದ ತುಂಬಾ ಜನ ಮೋಸ ಕೂಡ ಹೋಗಿರೋರಿದ್ದಾರೆ. ಫೈನಾನ್ಷಿಯಲಿ ಮೋಸ ಹೋಗಿರೋರಿರ್ಬೋದು, ಪ್ರೀತಿ ವಿಚಾರದಲ್ಲಿ ನಂಬಿ ಮೋಸ ಹೋಗಿರಿರ್ಬೋದು, ಫ್ರೆಂಡ್ಶಿಪ್ ವಿಚಾರದಲ್ಲಿ ನಂಬಿಕೆ ಅಂದ ಮೋಸ ಹೋಗಿರೋರಾಗಿರ್ಬೋದು, ರಿಲೇಟಿವ್ ವಿಚಾರದಲ್ಲಿ ನಂಬಿಕೆ ಇಟ್ಟು ಮೋಸ ಹೋಗಿರೋರು ಆಗಿರ್ಬೋದು, ತುಂಬಾ ಮೋಸ ಹೋಗಿರೋರಾಗಿದ್ದಾರೆ. ಹಾಗಾಗಿ ನಾವು ಲೈಫಲ್ಲಿ ಮೊದಲನೇದಾಗಿ ಕಲಿಬೇಕಾದಂತಹ ಪಾಠ ಏನಪ್ಪ ಅಂದರೆ, ನಾನೊಂದು ಮೋಟಿವೇಶನ್ ವೀಡಿಯೋ ಮಾಡೋದ್ರಿಂದ ನಾನು ಮೋಟಿವ್ ಆಗಿ ಯೋಚನೆ ಮಾಡ್ತೀನಿ. ನಾವು ನಮ್ಮ ಲೈಫಲ್ಲಿ ಮೊದಲನೇದಾಗಿ ಒಂದು ಬುದ್ಧಿ ಬರೋಕ್ಕಿಂತ ಮುಂಚೆ ಓಕೆ, ಬುದ್ಧಿ ಬಂದ ಮೇಲೆ ನಾವು ಮೊದಲನೇದಾಗಿ ಕಲಿಬೇಕಾಗಿರೋದೇನೆಂದರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಅದನ್ನು ಫಸ್ಟು ನಾವು ಕಲಿಬೇಕು. ಯಾ ಅದನ್ನು ನಾವು ಕಲೀಲಿಲ್ಲ ಅಂದರೆ ಜೀವನದಲ್ಲಿ ತುಂಬಾ ಸಫರ್ ಪಡಬೇಕಾಗುತ್ತೆ. ಹಾಗಾಗಿ ನಂಬಬೇಕು, ಎಲ್ಲರನ್ನೂ ನಂಬಬೇಕು. ಅದು ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಈ ವಿಡಿಯೋ ಮಾಡೋಕ್ಕೆ ರೀಸನ್ ಇಷ್ಟೇ. ಸೊ ನನ್ನ ವೈ ಟಿ ಜರ್ನಿ ಅಂತ ಅಲ್ಲ, ನನ್ನ ರೀಸೆಂಟಾಗಿ ನನ್ನ ಲೈಫಲ್ಲಿ ಒಂದು ಘಟನೆ, ಒಂದು ರಿಲೇಟಿವಲ್ಲಿ ಅಂತಲೇ ಅನ್ಕೋಬೋದು. ರಿಲೇಟಿವ್ ಅನ್ನೋಕ್ಕಿಂತ ಒಂದು ಸಿಮ್ ಸಮ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಬ್ಬರಿಗೆ ಈ ರೀತಿ ಆಗಿದೆ ಅಂತೆ. ಸಿಸ್ಟರ್, ಈ ವಿಡಿಯೋ ಮಾಡಿ ನೋಡೋಣ, ಹೇಗನ್ಸುತ್ತೆ, ಏನೋ ಅದನ್ನು ಕೇಳಬೇಕು ಅನಿಸುತ್ತೆ, ಯಾರಿಂದ ಏನು ಆದರೂ ಅದಕ್ಕೆ ಸಮಾಧಾನ ಥರ ಮಾತೇನಾದರೂ ಒಂದು ಸಮಾಧಾನದ ಮಾತು ಬರುತ್ತಾ ಅಂತ ಹೇಳಿ ವಿಡಿಯೋ ಮಾಡಿ ನೋಡೋಣ ಅಂತ ಹೇಳ್ತಾಯಿದ್ರು ನನ್ನ ಫ್ರೆಂಡ್ಸ್. ಹಾಗಾಗಿ ಮಾಡ್ತಿದ್ದೀನಿ. ಅಂದರೆ ಅವರು ಅತಿಯಾಗಿ ಯಾರನ್ನೋ ಒಬ್ಬರು ನಂಬಿದ್ದಾರೆ, ನಂಬಿಬಿಟ್ಟು ಸ ಅವರು ರಿಲೇಟಿವಲ್ಲೇ ನಂಬಿದ್ದಾರೆ. ಅವರಿಗೆ ಅವರಿಂದ ಏನೋ ಒಂದು ಅವಶ್ಯಕತೆ ಇದೆ, ಆಗಿದೆ ಹೋಗಿದೆ, ತುಂಬ ಚೆನ್ನಾಗಿದ್ದಾರೆ. ಬಟ್ ಅವರು ಸಡನ್ನಾಗಿ ಇದ್ದಕ್ಕಿದ್ದಾಗೆ ಅವರನ್ನು ಮಾತಾಡ್ಸೋದು ಬಿಟ್ಟಿದ್ದಾರೆ. ಮಾತಾಡ್ಸೋದು ಬಿಟ್ಟರೆ ಓಕೆ, ಮಾತಾಡ್ಸೋದು ಬಿಟ್ಟು ಸೆಕೆಂಡ್ರಿ ಏನು ಮಾಡ್ತಿದ್ದಾರೆ ಅಂದರೆ ಅವರು ಇರೋ ಅಂಥ ಸರೌಂಡಿಂಗ್ ರಿಲೇಷನ್ಶಿಪ್ಪಲ್ಲಿ ಸೊ ಇವ್ರ ಬಗ್ಗೆನೇ ಬ್ಯಾಡಾಗಿ ಒಪಿನಿಯನ್ ಹೇಳ್ತಾ, ಇವರಿಂದ ಹಾಗೆ ಮಾಡಿದೆ ಹೀಗೆ ಮಾಡಿದೆ, ಇವ್ರು ಹಾಗೆ ಹೀಗೆ, ಇವ್ರು ನಿಮ್ಮ ಬಗ್ಗೆ ಹಾಗೆ ಹೇಳಿದ್ದಾರೆ, ಇಲ್ಲಿ ಸಲ್ಲದು ಇವ್ರು ಹೇಳೇ ಇಲ್ಲ ಆ ಅಂಥ ವಿಚಾರಗಳನ್ನ ಇವರು ನಮ್ಮ ಬಗ್ಗೆ ಹೇಳಿದ್ದಾರೆ ಅಂತೇಳಿ ಅವರು ಒಳ್ಳೆಯರಾಗೋಕ್ಕೋಸ್ಕರ ಅವ್ರ ಹತ್ರ ಇವ್ರ ಬಗ್ಗೆ ತುಂಬಾ ಬ್ಯಾಡಾಗಿ ಹೇಳಿದಾರಂತೆ. ಅದರಿಂದ ತುಂಬಾ ಬೇಜಾರು ಕೂಡ ಆಗಿದ್ದರು. ಸೊ ನಾನು ಕೂಡ ಕೆಲವೊಂದು ಟೈಮ್ ಒಬ್ಬರನ್ನ ನಂಬಿ ಬೇಜಾರಾದಾಗ ಅವರಿಗೂ ಸಮಾಧಾನ ಮಾಡಿದೆ ನನ್ನ ಕೈಲಾದಷ್ಟು. ಆದರೂ ಇದನ್ನು ವೀಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇದು ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು, ಹಾಗಾಗಿ ಮಾಡ್ತಿದ್ದೀನಿ. ಸೊ ನೋಡೋಣ, ಯಾರು ನಂಬಿಕೆ ನಂಬೋದು ತಪ್ಪ, ನಂಬದೇ ಇರೋದು ತಪ್ಪ, ನಂಬಬೇಕು ನಂಬಬಾರ್ದು, ಅತಿಯಾಗಿ ನಂಬೋದು ತಪ್ಪ ಅದನ್ನು ಒಂದು ಯಾರಿಗೆ ಏನು ಅನಿಸುತ್ತೆ ಈ ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೆ, ಎಲ್ಲರನ್ನೂ ನಂಬಬೇಕು ನಂಬಾರ್ದು ಅಂತ ಹೇಳಿ ದಯವಿಟ್ಟು ನೀವು ಕೂಡ ಶೇರ್ ಮಾಡಿಕೊಡಿ. ಈ ವಿಡಿಯೋ ಏನನ್ನಿಸ್ತೋ ಗೊತ್ತಿಲ್ಲ, ಬಟ್ ಅವರಿಗೆ ಸಂಬಂಧ ಅವರು ಮಾಡಿ ಅಂತ ಹೇಳಿದ್ದಕ್ಕೆ ರಿಕ್ವೆಸ್ಟೆಡ್ ವಿಡಿಯೋ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. Thank you so much, bye.